ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಹಾಗೂ ಮಣಿಕಂಠ ಕಟ್ಟಡ ಸೇವಾ ಸಮಿತಿಯ ಪರವಾಗಿ ಮಂಜುಸ್ವಾಮಿ ಅಂತ ಮಾತಾಡ್ತೀವಿ. ನಮ್ಮ ಈ ದೇವಾಲಯ ಕೊಡ ಕೊರಟಗೆರೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯ ಇರೋದಕ್ಕೋಸ್ಕರ ನಾವಿಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿ ನಿರ್ಮಾಣ ಮಾಡೋಕ್ಕೋಸ್ಕರ ಕೈ ಹಾಕಿದ್ದೀವಿ. ಕೈ ಹಾಕಿದ್ದೀವಿ ಒಂದು ಸುಮಾರು ಒಂದು ಎರಡು ವರ್ಷ ಆಯಿತು. ಎರಡು ವರ್ಷ ಆದಮೇಲೂ ಒಂದು ಪಾಯ ಆಗಿದೆ. ಅದಕ್ಕೆ ನಮ್ಮ ಮಕರ ಸಂಕ್ರಾಂತಿ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅಯ್ಯಪ್ಪ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಈ ದೇವಾಲಯಕ್ಕೆ ತಮ್ಮ ತನು ಮನ ಧನವನ್ನು ಅರ್ಪಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ ದೇವಸ್ಥಾನ ಶೀಘ್ರದಲ್ಲೇ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇದು ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಸ್ವಾಮಿ ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಭಗವಾನೇ ಶರಣಮಯ್ಯಪ್ಪ. ಸಹೋದರನೇ ಶರಣಮಯ್ಯಪ್ಪ. ಸುತನೇ ಶರಣಮಯ್ಯಪ್ಪ. ಮೂರ್ತಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.